ನಮಸ್ತೆ ವೀಕ್ಷಕರೇ, ನಕ್ಷತ್ರ ವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ 10ನೇ ಮನೆ. ನಮ್ಮ ಲಗ್ನದಿಂದ 10ನೇ ಮನೆ, 10ನೇ ಮನೆಯಲ್ಲಿ ಕುಳಿತಿರುವ ಗ್ರಹ ಯಾವ ಫಲವನ್ನು ಕೊಡುತ್ತದೆ ಎಂದು ಈ ದಿನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. 10ನೇ ಮನೆಯಲ್ಲಿ ಗ್ರಹಗಳು ಯಾವುದಾದರೂ ಕುಳಿತಿರಲಿ, 9 ಗ್ರಹದಲ್ಲಿ ಯಾವುದಾದರೂ ಕುಳಿತಿರಲಿ, ಆ ಗ್ರಹ ಉನ್ನತ ಹುದ್ದೆಯನ್ನು ಕೊಡುತ್ತೆ. ಓಕೆನಾ? ವೃತ್ತಿಪರ, ಆ ವ್ಯಕ್ತಿ ಆ ದಶ ನಡೀತಾ ಇರಬೇಕು, ಆವಾಗ ಇದು ಆಕ್ಟಿವೇಟ್ ಆಗುತ್ತೆ. ಆ ವ್ಯಕ್ತಿ ವೃತ್ತಿಪರವಾಗಿರ್ತಾರೆ. ಹಂಗಂದರೆ ಯಾವಾಗಲೂ ಉದ್ಯೋಗ, ವೃತ್ತಿ, ಡ್ಯೂಟಿ ಕಡೆ ಜಾಸ್ತಿ ಗಮನ ಇರ್ತದೆ ಅವ್ರಿಗೆ. ಮತ್ತು ಹೆಸರು ಮತ್ತು ಪ್ರಸಿದ್ಧತೆ, ನೇಮ್ ಆ್ಯಂಡ್ ಫೇಮ್ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಆ ಊರಿನಲ್ಲಿ, ಆ ಜಿಲ್ಲೆಯಲ್ಲಿ, ಆ ತಾಲೂಕಲ್ಲಿ ಅವ್ರು ಫೇಮಸ್ ಆಗಿರ್ತಾರೆ. ನೇಮ್ ಆ್ಯಂಡ್ ಫೇಮ್ ಅವ್ರಿಗೆ ಇರುತ್ತದೆ. ಉತ್ತಮ ಸಂಬಳದೊಂದಿಗೆ ಸ್ಥಾನಮಾನ, ಒಳ್ಳೆ ಸಂಬಳ, ಪ್ಯಾಕೇಜು ಚೆನ್ನಾಗಿರ್ತದೆ. ಒಂದು ವರ್ಷಕ್ಕೆ 20 ಲಕ್ಷ ಪ್ಯಾಕೇಜು ಈ ರೀತಿ ತಗೊಳ್ಳಿ ನೀವು. ಆ ಥರ ಒಳ್ಳೆ ಸಂಬಳ ಕೊಟ್ಟು ಅವ್ರ ಸ್ಥಾನಮಾನನೂ ಸಿಗುತ್ತೆ. ಸ್ಥಾನಮಾನ ಅಂದರೆ ಅವ್ರಿಗೇನಂದರೆ ಸಣ್ಣ ಪುಟ್ಟ ಕೆಲಸಗಳು ಸಿಗಲ್ಲ ಅವ್ರಿಗೆ. ಅವ್ರಿಗೇನಾದರೂ ಮ್ಯಾನೇಜರು, ಒಂದು ಬಾಸು, ಈ ರೀತಿ ದೊಡ್ಡ ಹುದ್ದೆಗಳಲ್ಲಿ ಅವರು ಕೆಲಸವನ್ನು ನಿರ್ವಹಿಸ್ತಾರೆ. ಮಹತ್ವಾಕಾಂಕ್ಷೆ, ಅವರು ಜೀವನದಲ್ಲಿ ದೊಡ್ಡ ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾರೆ. ಅದರಲ್ಲೂ ವೃತ್ತಿಪರವಾಗಿ ನಾನು ಮುಂದೆ ಹೋಗಬೇಕು, ಒಂದು ಬಾಸ್ ಆಗಬೇಕು, ಅದನ್ನೆಲ್ಲ ಅವರು ಹೊಂದಿರ್ತಾರೆ. ಜನಪ್ರಿಯತೆ, ಈಗಾಗಲೇ ನಾನು ಹೇಳಿದ್ದೀನಿ, ಅವರು ತುಂಬ ಜನಪ್ರಿಯತೆಯನ್ನು ಹೊಂದುತ್ತಾರೆ. ಎಲ್ಲರಿಗೂ ಪರಿಚಯ ಇರುವಂಥ ವ್ಯಕ್ತಿ ಆಗ್ತಾರೆ, ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿ, ನೋಟೆಡ್ ವ್ಯಕ್ತಿ ಆಗ್ತಾರೆ. ಉನ್ನತ ಅಧಿಕಾರ, ಉನ್ನತ ಅಧಿಕಾರವನ್ನು ಈ 10ನೇ ಮನೆ ಏನು ಮಾಡುತ್ತೆ? ಅಧಿಕಾರವನ್ನು ತಂದುಕೊಡುತ್ತೆ. 10ನೇ ಮನೆ ಅಧಿಕಾರವನ್ನು ತಂದುಕೊಡುತ್ತೆ. ಅದರ ಜೊತೆಗೆ 10ನೇ ಮನೆ ಪ್ಲಸ್ 11ನೇ ಮನೆಯಲ್ಲೂ ಗ್ರಹ ಇರಬೇಕು. ಆವಾಗ ಮಾತ್ರ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಬರೀ 10ನೇ ಮನೆಯಲ್ಲಿ ಗ್ರಹ ಇದೆ ಅಂದರೆ ಗೌರ್ಮೆಂಟ್ ಕೆಲಸ ಸಿಗಲ್ಲ. ಆದರೆ ಅವರು ಒಂದು ಪ್ರೈವೇಟ್ ಸೆಕ್ಟರ್ ಕಂಪ್ನಿನಲ್ಲಿ ಒಂದು ದೊಡ್ಡ ಹುದ್ದೆನ ಇರ್ತಾರೆ, ಒಂದು ಬಾಸು, ಒಂದು ಮ್ಯಾನೇಜರು, ಈ ರೀತಿ ಒಂದು ದೊಡ್ಡ ಹುದ್ದೆನಲ್ಲಿ ಇರ್ತಾರೆ. 10ನೇ ಮನೆ ಅದನ್ನು ಕೊಡುತ್ತೆ, ದೊಡ್ಡ ಹುದ್ದೆ ಕೊಡುತ್ತೆ. ಇಲ್ಲ ನಾನು ಗೌರ್ಮೆಂಟ್ ಕೆಲಸನೇ ಬೇಕು ಅಂದರೆ 10ನೇ ಮನೆ 11ನೇ ಮನೆಯಲ್ಲಿ ಗ್ರಹ ಇರಲೇಬೇಕು.
ರಾಜಕೀಯ ಶಕ್ತಿ. ಏನು ಈ ರಾಜಕೀಯ ಶಕ್ತಿ ಹಂಗಂದರೆ, ಕೆಲವು ಕಡೆ ನೀವು ಕೇಳಿರ್ತೀರ, ಅವರು ನಾವು ಶಿವಣ್ಣವ್ರ ಕಡೆಯವರು, MLA ಶಿವಣ್ಣವ್ರ ಕಡೆಯವರು ಅಂತ ಹೇಳಪ್ಪ ನಿನ್ನ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಅವ್ರ ಹೆಸರು ಹೇಳಿದ್ರೆ ಕೆಲಸ ಆಗುತ್ತೆ. ರಾಜಕೀಯ ಶಕ್ತಿ, MLA ಅವರು, ಅವ್ರ ಪವರ್ ಇದೆ, ಅವ್ರ ಹೆಸರು ಹೇಳಿದ್ರೆ ಕೆಲಸ ಆಗುತ್ತೆ. ಇದು ರಾಜಕೀಯ ಶಕ್ತಿ. ಪ್ರಶಸ್ತಿಗಳು. 10ನೇ ಮನೆಯಲ್ಲಿ ಗ್ರಹಗಳು ಕುಳಿತಿರುವಂತಹ ಜಾತಕದವರು ಹೆಚ್ಚು ಪ್ರಶಸ್ತಿ ಪುರಸ್ಕಾರವನ್ನು ಅನುಭವಿಸ್ತಾರೆ, ಪ್ರಶಸ್ತಿಗಳನ್ನು ಪಡಿತಾರೆ. ಬಡ್ತಿ, ಪ್ರಮೋಷನ್, ಅವ್ರು ಮಾಡುವಂಥ ಕೆಲಸದಲ್ಲಿ ಪ್ರಮೋಷನ್ ಆಗ್ತಾ ಇರುತ್ತೆ. ದಿನದಿಂದ ದಿನಕ್ಕೆ ಅವರು ಉನ್ನತವಾಗಿ ಹೋಗ್ತಾ ಇರ್ತಾರೆ, ಡೌನ್ ಆಗಲ್ಲ. ಮತ್ತು ಅವರ ಸ್ವಭಾವ ಅಂತ ನಾವು ತಗೊಂಡಾಗ ಅವ್ರಿಗೆ ಅಹಂ ಇರುತ್ತೆ, ನಾನು ನನ್ನಿಂದನೇ ನಾನು ಅನ್ನೋ ಅಹಂ ಇರ್ತದೆ. ಮತ್ತು ಕಟ್ಟುನಿಟ್ಟಾದ ವರ್ತನೆ, ತುಂಬ ಸ್ಟ್ರಿಕ್ಟ್ ಮನುಷ್ಯರಾಗಿರ್ತಾರೆ ಅವರು. ಇದೇನು ಮಾಡುತ್ತೆ, ಅದು ರಾಜಕೀಯಕ್ಕೆ ಓಕೆ, ಉದ್ಯೋಗಕ್ಕೂ ಓಕೆ, ಆದ್ರೂ ಉದ್ಯೋಗಕ್ಕೆ ಸ್ವಲ್ಪ ತೊಂದರೆ ಕೊಡುತ್ತೆ. ಈಗ ಎಲ್ಲರೂ ಏನು ಹೇಳ್ತಾರೆ, ಏ ನಮ್ಮ ಬಾಸ್ ಬೈತಾರಪ್ಪ, ಏ ನಮ್ಮ ಬಾಸ್ ಬಂದರು ಬಾಸ್ ಬಂದರು ಅಂತಾರೆ. ಹಂಗೆ ಕಟ್ಟುನಿಟ್ಟಾದ ವರ್ತನೆ ಇರ್ತದೆ ಅವ್ರಿಗೆ. ಮತ್ತು ಅವ್ರ ಮದುವೆ ಜೀವನದಲ್ಲಿ ಇದು ಡ್ಯಾಮೇಜ್ ಮಾಡುತ್ತೆ. ಹಂಗಂದರೆ ಅವರ ಹೆಂಡ್ತಿಗೆ ಅವ್ರೇನು ಮಾಡ್ತಾರೆ, ನಾನು ಹೇಳ್ದಂಗೆ ಕೇಳಬೇಕು, ನನ್ನಂತೆ ನೀನಿರಬೇಕು, ಈ ರೀತಿ ಸಿಕ್ಕಾಪಟ್ಟೆ ಕಟ್ಟುನಿಟ್ಟಾದ ವರ್ತನೆಯನ್ನು ತೋರಿಸ್ತಾರೆ. ಓಕೆನಾ? ಈಗ ಹುಡುಗಿನೂ ಅಷ್ಟೇ, ಹುಡುಗಿ ಮನೆಯಲ್ಲಿ, ಹುಡುಗಿ ಜಾತಕದಲ್ಲಿ 10ನೇ ಮನೆಯಲ್ಲಿ ಗ್ರಹ ಇದ್ರೂ ಸಹ ಗಂಡನ್ನು ಹತೋಟಿಗೆ ಇಟ್ಕೊಳ್ಳೋಕ್ಕೆ ಅವರು ಪ್ರಯತ್ನ ಪಡ್ತಾರೆ. ನಾನು ಹೇಳ್ದಂಗೆ ನೀನು ಕೇಳಬೇಕು, ನನ್ನಂತೆ ನೀನಿರಬೇಕು, ಆ ಅಹಂ ಅನ್ನೋದು ಅವ್ರಿಗೆ ಇರ್ತದೆ. ಇದೇನು ಮಾಡುತ್ತೆ, ಮದುವೆ ಜೀವನದಲ್ಲಿ ಸಮಸ್ಯೆನ ಕೊಡುತ್ತೆ. ಪ್ರತಿಷ್ಠೆ. ಏನಿದು ಪ್ರತಿಷ್ಠೆ ಅಂದರೆ, ಕೆಲವು ಕಡೆ ನೀವು ಕೇಳಿದ್ದೀರಾ, ನಾವೇನು, ನಮ್ಮ ಲೆವೆಲ್ ಏನು, ನಮ್ಮ ಸ್ಟೇಟಸ್ ಏನು, ನೀನೆಲ್ಲಿ, ನಿನ್ನ ಲೆವೆಲ್ ಏನು, ನಿನ್ನ ಸ್ಟೇಟಸ್ ಏನು ಅಂತ ಅಂತಾರೆ. ಈ 10ನೇ ಮನೆಯಲ್ಲಿ ಗ್ರಹಗಳು ಇರುವಂತಹ ಜಾತಕದವರು ಪ್ರತಿಷ್ಠೆ, ನಾನು ಲೆವೆಲ್ಲು, ನಾನು ಸ್ಟ್ಯಾಂಡರ್ಡು, ಇದನ್ನು ಈ ಒಂದು ಭೂತ ಅವ್ರಿಗೆ ಸೇರ್ಕೊಂಬಿಟ್ಟಿರುತ್ತೆ. ಓಕೆನಾ? ನೆಕ್ಸ್ಟು ಕಾಯಿಲೆ. ಕಾಯಿಲೆ ಏನಂದರೆ, ಕಾಯಿಲೆಯಿಂದ ನರಳಲ್ಲ ಇವರು, ಬಟ್ ಕಾಯಿಲೆ ಬರುತ್ತೆ. ಯಾವ ರೀತಿ ಕಾಯಿಲೆ ಬರುತ್ತೆ ಅಂದರೆ BP, sugar, ಈ ರೀತಿ ಒಂದು ಒಂದು ಹೆಸರಾಂತ ಕಾಯಿಲೆಗಳು ಫೇಮಸ್ ಆಗಿರುವಂಥ, ಸಾಮಾನ್ಯವಾಗಿ ಜನರಲ್ಲಾಗಿ ಎಲ್ಲರಿಗೂ ಏನು ಕಾಯಿಲೆ ಬರುತ್ತೆ ಹೇಳಿ, BP, sugar ಅಥವಾ ಒಂದು ಇದು ಕ್ಯಾನ್ಸರು, ಈ ಥರ ಒಂದು ದೊಡ್ಡ ಕಾಯಿಲೆಗಳು ಬರ್ತದೆ. ಆದರೆ ಅವರು ಟ್ರೀಟ್ಮೆಂಟ್ ತಗೋತಾ ಇರ್ತಾರೆ, ಆ ಕಾಯಿಲೆ ಹಾಗೆ ಇರ್ತದೆ, ತೊಂದರೆ ಮಾಡಲ್ಲ. ಇವ್ರೇನು ಮಾಡ್ತಾರೆ, ಅಕೇಶನಲ್ಲಿ ಸ್ವಲ್ಪ ಲೈಫ್ ಸ್ಟೈಲು ಸರಿ ಇರಲ್ಲ, ಅಕೇಶನಲ್ಲಿ ಡ್ರಿಂಕ್ಸ್ ಮಾಡೋದು, ಪಾರ್ಟಿ ಮಾಡೋದು ಅದೆಲ್ಲ ಮಾಡ್ತಾರೆ. ನೈಟ್ ಪಾರ್ಟಿ ಮಾಡೋದು, ಡ್ರಿಂಕ್ಸ್ ಮಾಡೋದು, ಬೆಳಿಗ್ಗೆ ಎದ್ದು ಜಿಮ್ಗೆ ಹೋಗೋದು ಅಥವಾ ಯಾವುದೋ ಒಂದು ಬ್ಯಾಡ್ಮಿಂಟನ್ ಕ್ರೀಡಾ ಅಕಾಡೆಮಿಗೆ ಸೇರ್ಕೊಳ್ಳೋದು, ಈ ಥರ ಮಾಡ್ತಾರೆ ಇವರು. ಅದರಿಂದ ಕಾಯಿಲೆ ಇರುತ್ತೆ, ಬಟ್ ತೊಂದರೆ ಮಾಡಲ್ಲ. ಬಟ್ ಕಾಯಿಲೆ 200% ಇವ್ರಿಗೆ ಇದ್ದೇ ಇರುತ್ತೆ.
ಮತ್ತು ಉದ್ಯೋಗ, ಇವರು ಯಾವ ಉದ್ಯೋಗವನ್ನು ಮಾಡಿದ್ರೆ ಇವರಿಗೆ ಒಳ್ಳೆಯದಾಗುತ್ತೆ, ಯಾವ ಉದ್ಯೋಗದಲ್ಲಿ ಇವರು ಇರ್ತಾರೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಯಾವುದೇ ಸರ್ಕಾರಿ ಉದ್ಯೋಗ, any type of government job, ಅದರಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. 10ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ ಗ್ರಹ ಇರುವಂತಹ ಜಾತಕದವರು, ಓಕೆನಾ? ಮತ್ತು ಆದರೆ ಯಾವ ಲೈನ್ಗೆ ಇವ್ರು ಹೋಗ್ತಾರೆ, ಗೌರ್ಮೆಂಟ್ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಲೈನ್ಗಳಿದ್ದಾವೆ. ಯಾವ ಲೈನಲ್ಲಿ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅಂತಲೂ ನಿಖರವಾಗಿ ಹೇಳ್ಬೋದು, ಮತ್ತು ಯಾವಾಗ ಕೆಲಸ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅಂತಲೂ ನಿಖರವಾಗಿ ಹೇಳ್ಬೋದು. ಅದು ಜಾತಕ ನೋಡಿ ಹೇಳ್ಬೇಕು. ಓಕೆ, ಈಗ 10ನೇ ಮನೆಯಲ್ಲಿ ಸೂರ್ಯ ಇದ್ದಾನೆ ಅಂತ ತಗೊಳ್ಳಿ. 10ನೇ ಮನೆಯಲ್ಲಿ ಸೂರ್ಯ ಇದ್ದಾಗ ವೈದ್ಯರು, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇವರು ಡಾಕ್ಟ್ರಾಗಿ ಅಥವಾ ಸರ್ಜನ್ ಆಗಿ ಕೆಲಸವನ್ನು ನಿರ್ವಹಿಸಬಹುದು ಮತ್ತು ರಾಜಕಾರಣಿಯಾಗಿಯೂ ಇರಬಹುದು. ಚಂದ್ರ ಇದ್ದ ಅಂತ ತಗೊಳ್ಳಿ 10ನೇ ಮನೆಯಲ್ಲಿ, ಆವಾಗ ಅವರು ಚಂದ್ರ ಜಲಕಾರಕ ಅಲ್ವಾ, ನೌಕಾಪಡೆ, ಜಲಸಂಪನ್ಮೂಲ, ಜಲಮಂಡಳಿ ಮತ್ತು ಕೊಳಚೆ ನೀರು ಮತ್ತು ಒಳಚರಂಡಿ ವಿಭಾಗ, ಇಂಥ ಕಡೆ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಮಂಗಳ ಇದ್ದ 10ನೇ ಮನೆಯಲ್ಲಿ ಅಂತ ತಗೊಳ್ಳಿ, ಆವಾಗ ಪೊಲೀಸ್ ಇಲಾಖೆ, ಮಿಲಿಟರಿ, ಭೂಸೇನೆಯಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಬುಧ ಇದ್ದ ಅಂತ ತಗೊಳ್ಳಿ, ಬುಧ ಇದ್ದರೆ ಶಿಕ್ಷಕ ಮತ್ತು TCH, ಅವರು TCH ಓದಿ ಎಲ್ಲರೂ ಆಟ ಒಂದು ಕಾಲದಲ್ಲಿ TCH ಮಾಡಿದ್ರೆ ಸಾಕು ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಟೀಚರ್ ಆಗ್ಬೋದು ಅಂತ ಅಂತಿದ್ರು. ಇವಾಗ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡು ಸಿಗುತ್ತೆ. ಆದರೆ ಗ್ರಹ 10ನೇ ಮನೆ 11ನೇ ಮನೇಲಿ ಇದ್ದರೆ ಬುಧ ಇರಬೇಕು 10ನೇ ಮನೇಲಿ, ಆವಾಗ ಟೀಚರ್ ಆಗ್ತಾರೆ. ಇನ್ ಕೇಸ್ ಗುರು ಇದ್ದ 10ನೇ ಮನೆಯಲ್ಲಿ, ಆವಾಗ ನ್ಯಾಯಾಧೀಶರಾಗ್ತಾರೆ, ಕೋರ್ಟಲ್ಲಿ ನ್ಯಾಯಾಧೀಶರಾಗ್ತಾರೆ. ಶುಕ್ರ ಇದ್ದ ಅಂತ ತಗೊಳ್ಳಿ, ಆವಾಗ ಸಿಲ್ಕ್ ಬೋರ್ಡು, ರೇಷ್ಮೆ ಇಲಾಖೆ, ಅಲ್ಲಿ ಗೌರ್ಮೆಂಟ್ ಕೆಲಸ ಇವ್ರಿಗೆ ಸಿಗುತ್ತೆ. ಶನಿ ಇದ್ದರೆ ಜೈಲು ಮತ್ತು ಕಬ್ಬಿಣ, ಜೈಲಲ್ಲಿ ಇದು ಹೇಳ್ತೀನಿ ನೋಡಿ, ಜೈಲಲ್ಲಿ ಅಧಿಕಾರಿ ಯಾವುದಾದ್ರೂ ಆಗಿರ್ಬೋದು, ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಅಡುಗೆ ಮಾಡೋದಾಗಿರ್ಬೋದು, ಒಟ್ಟಿನಲ್ಲಿ ಜೈಲಲ್ಲಿ ಗೌರ್ಮೆಂಟ್ ಕೆಲಸ ಅವ್ರಿಗೆ ಸಿಗುತ್ತೆ. ಕಬ್ಬಿಣ, ಉಕ್ಕು ಮತ್ತು ಕೈಗಾರಿಕೆ. ಈಗ ನೋಡಿ, ನಮ್ಮ ಭಾರತೀಯ ರೈಲ್ವೆ ಅದರಲ್ಲಿ ಅಣಿಗಳನ್ನು ತಯಾರಿಸೋದು ಸರ್ಕಾರನೇ ತಯಾರಿಸುತ್ತೆ, ಯಾವುದೇ ಪ್ರೈವೇಟ್ ಕಂಪ್ನಿಯಿಂದ ಅದನ್ನು ಕೊಂಡ್ಕೊಳ್ಳಲ್ಲ, ಅವರೇ ಕಾರ್ಖಾನೆ ಇಟ್ಕೊಂಡು ಅವರೇ ತಯಾರಿಸ್ಕೊತಾರೆ ಅಲ್ವಾ. ಅಲ್ಲಿ ಕೆಲಸವನ್ನು ನಿರ್ವಹಿಸಬಹುದು, ಅಲ್ಲಿ ಗೌರ್ಮೆಂಟ್ ಕೆಲಸ ಅವ್ರಿಗೆ ಸಿಗುತ್ತೆ ಶನಿ 10ನೇ ಮನೇಲಿ ಇದ್ದಾಗ. ರಾಹು 10ನೇ ಮನೇಲಿ ಇದ್ದ ಅಂತ ತಗೊಳ್ಳಿ, ಆವಾಗ ತಂತ್ರಜ್ಞಾನ ವಿಭಾಗ ಮತ್ತು ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂಗೆ ಅವರು ಸರ್ಕಾರದ ಹುದ್ದೆಯನ್ನು ನಿರ್ವಹಿಸ್ತಾರೆ.
ಕೇತು 10ನೇ ಮನೆಯಲ್ಲಿದ್ದಾಗ ಧಾರ್ಮಿಕ ದತ್ತಿ ಇಲಾಖೆ, ದೇವಸ್ಥಾನದ ಆಡಳಿತ ಕಚೇರಿ ಇದನ್ನು ಕೊಡ್ತದೆ. ಗ್ರಹ 10ನೇ ಮನೆಯಲ್ಲಿ ಯಾವುದು ಇದೆ ನೋಡ್ಕೊಬೇಕು. ಅದು ಏನು ಮಾಡುತ್ತೆ, ನಿನ್ನ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅಂತ ಹೇಳ್ಬಿಡುತ್ತೆ. 11ನೇ ಮನೆಯಲ್ಲೂ ಗ್ರಹ ಇರಬೇಕು, ಆವಾಗ ಅದು ವಿನ್ ಆಗುತ್ತೆ. ಇನ್ ಕೇಸ್ ನನಗೆ 11ನೇ ಮನೇಲಿ ಇಲ್ಲ, 12ನೇ ಮನೇಲಿ ಗ್ರಹ ಇದೆ, ಆವಾಗ ಹತ್ರಕ್ಕೆ ಬಂದು ಹೋಗುತ್ತೆ. ಹಂಗಂದರೆ ಈಗ ಪೊಲೀಸ್ನಲ್ಲಿ ಹೈ ಜಂಪು ಲಾಂಗ್ ಜಂಪು ಅದರಲ್ಲಿ ಹೋಗ್ಬಿಡ್ತು, ಅಥವಾ ವೆಯ್ಟಲ್ಲಿ ಹೋಗ್ಬಿಡ್ತು, ಹೈಟಲ್ಲಿ ಹೋಗ್ಬಿಡ್ತು, ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಹೋಗ್ಬಿಡೋದು 12ನೇ ಮನೇಲಿ ಗ್ರಹ ಇದ್ದಾಗ ಅದು ತಡೆಯುತ್ತೆ. ಓಕೆನಾ? ಮತ್ತು ಜನರಲ್ಲಾಗಿ 10ನೇ ಮನೆಯಲ್ಲಿ ಗ್ರಹ ಇರುವಂತಹ ವ್ಯಕ್ತಿ ಯಾವ ಉದ್ಯೋಗ ಮಾಡ್ಬೋದು ಅಂದರೆ ಕಾನೂನು ವೃತ್ತಿ, ಕಾನೂನಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಬಹುದು, ರಾಜಕೀಯ ವೃತ್ತಿಯನ್ನು ಮಾಡಬಹುದು, ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ಕೆಲಸವನ್ನು ಇವರು ಮಾಡಬಹುದು. ಸಣ್ಣ ಪುಟ್ಟ ಕೆಲಸ ಅಲ್ಲ, ಇವರು ಒಂದು ದೊಡ್ಡ ಹುದ್ದೆನಲ್ಲಿರ್ತಾರೆ, ಈ ಫೀಲ್ಡಲ್ಲಿ ದೊಡ್ಡ ಹುದ್ದೆನಲ್ಲಿರ್ತಾರೆ. ನಾಗರಿಕ ಸೇವೆಗಳು ಮಾಡಬಹುದು. ಎಲ್ಲ ರೀತಿಯ ವ್ಯವಸ್ಥಾಪಕರು ಅಂದರೆ ಎಲ್ಲ ರೀತಿ ಮ್ಯಾನೇಜರ್ ಅಂತ ತಗೊಳ್ಳಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ತಗೊಳ್ಳಿ, ಅದನ್ನು ಮಾಡಬಹುದು. ಆಡಳಿತಗಾರರು ಮಾಡಬಹುದು, ಕಾರ್ಪೊರೇಟ್ಗಳು ಆಗಬಹುದು, CAಗಳು, ಚಾರ್ಟೆಡ್ ಅಕೌಂಟು ಅದರಲ್ಲಿ ಮೇಯ್ನ್ ಹುದ್ದೆನಲ್ಲಿ ಇರ್ತಾರೆ, MD managing director ಹುದ್ದೆಯನ್ನು ಮಾಡ್ತಾರೆ, CEOಗಳು ಕಂಪನಿಯ ಹೆಡ್, ಕಂಪ್ನಿ ನಿರ್ಮಾಪಕರು, ಕಂಪ್ನಿನ ಶುರು ಮಾಡೋರು, ಅದನ್ನು ಇವರು ಮಾಡಬಹುದು. 10ನೇ ಮನೆಯಲ್ಲಿ ಗ್ರಹಗಳು ಇದ್ದಂತಹ ಜಾತಕದವರು ಆ ದಶಾಭುಕ್ತಿ ರನ್ ಆಗ್ತಾ ಇದ್ದಾಗ ಆ ಸಂದರ್ಭದಲ್ಲಿ ಈ ಎಲ್ಲ ಗುಣಲಕ್ಷಣಗಳು ಮತ್ತು ಈ ಎಲ್ಲ ಉದ್ಯೋಗ ಅವಕಾಶಗಳು ಅವರಿಗೆ ಸಿಗುತ್ತೆ ಮತ್ತು ಅವರು ಈ ಲೈನಲ್ಲೇ ಇರ್ತಾರೆ. ಕೆಲವು ಜನ ಏನು ಮಾಡ್ತಾರೆ, ಗೌರ್ಮೆಂಟ್ ಕೆಲಸ ಸಿಗಲ್ಲ ಅವ್ರಿಗೆ, ಅಂದರೆ ಅವ್ರ ಜಾತಕದಲ್ಲಿ ಗೌರ್ಮೆಂಟ್ ಕೆಲಸ ಸಿಗೋ ಯೋಗ ಇರಲ್ಲ, ಗ್ರಹಗಳು 10ನೇ ಮನೇಲಿ 11ನೇ ಮನೇಲಿ ಕುಳಿತಿರಲ್ಲ. 34 ವರ್ಷ 35 ವರ್ಷ ಆದ್ರೂ ಇಲ್ಲ ನಾನು ಗೌರ್ಮೆಂಟ್ ಕೆಲಸನೇ ಬೇಕು ಅಂತ ಹಠ ಹಿಡಿದು ಅದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಬಟ್ ಏನು ಮಾಡೋದು ಸಿಗಲ್ಲ. ಬೇರೆ ಇನ್ನೊಂದು ಜಾತಕದ ಯಾವುದೋ ಒಂದು ಹುಡುಗನಿಗೆ ಗೌರ್ಮೆಂಟ್ ಕೆಲಸ ಸಿಗೋ ಯೋಗ ಇರ್ತದೆ. ಒಂದು ಸೆಕೆಂಡ್ PUC ಆಗಿರುತ್ತೆ, ಸ್ಪರ್ಧಾತ್ಮಕ ಒಂದು ಪರೀಕ್ಷೆಯಲ್ಲಿ ಕಟ್ಟಿ ಸುಮ್ಮನೆ ನೋಡೋಣ ಅಂತ ಒಂದು ಅರ್ಜಿ ಹಾಕಿರ್ತಾರೆ, ಪೋಸ್ಟ್ ಆಫೀಸಲ್ಲಿ ಕೆಲಸ ಸಿಕ್ಕೇ ಬಿಡುತ್ತೆ. ಅವ್ನು ಡಿಗ್ರಿಗೆ ಹೋಗೋದೇ ಬೇಡ, ಸೆಕೆಂಡ್ PUC ಪಾಸಾಗಿ ಡಿಗ್ರಿ ಓದ್ತಾ ಇರ್ತಾನೆ, ಫಸ್ಟ್ ಇಯರ್ ಅಂದ್ಕೊಳ್ಳಿ, ಆಗಲೇ ಕೆಲಸ ಸಿಕ್ಬಿಡುತ್ತೆ. ಹಾಗೆ ಯಾವುದೇ ಒಂದು ನಮ್ಗೆ ಸಿಗಬೇಕು ಅಂತಿದ್ರೆ ಅದು ಸಿಕ್ಕೇ ಸಿಗುತ್ತೆ, ಸಿಗಲ್ಲ ಅಂತ ಇದ್ದರೆ ಸಿಗಲ್ಲ. ಜಾತಕನೇ ಹೇಳ್ಬಿಡುತ್ತೆ. ಈಗ ನೀವೇ ನೋಡಿ, ಒಂದು ಜಾತಕ ಕೊಡಿ ನನಗೆ, ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಮತ್ತು ಸಮಯ ಕೊಟ್ಟರೆ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತಾ ಸಿಗಲ್ವಾ, ಸಿಗಂಗಿದ್ರೆ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾವ ಲೈನಲ್ಲಿ ಸಿಗುತ್ತೆ, ಎಕ್ಸಾಕ್ಟಾಗಿ ನಾನು ನಿಮಗೆ ತಿಳಿಸ್ಬಿಡ್ತೀನಿ. ಓಕೆನಾ? ಅದರಿಂದ ಟೈಮ್ ವೇಸ್ಟ್ ಮಾಡಿಕೊಂಡು ಸಿಗದೇ ಇರೋದಕ್ಕೆ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಸಮಯ ವ್ಯರ್ಥ ಮಾಡಬೇಡಿ. ನಿಮಗೆ ಯಾವ ಒಂದು ಅವಕಾಶಗಳು ಸಿಗುತ್ತೋ ಅದನ್ನು ಮಾಡ್ತಾ ಹೋಗಿ, ಅದೇ ಜೀವನದ ಲಕ್ಷಣ.
ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಿಮಗೆ 11ನೇ ಮನೆ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿಕೊಡ್ತೀನಿ. 11ನೇ ಮನೆಯಲ್ಲಿ ಗ್ರಹಗಳು ಇದ್ದಾಗ ಅವ್ರ ಜೀವನದಲ್ಲಿ ಏನನ್ನು ಅನುಭವಿಸ್ತಾರೆ, ಏನದು ಇಂಪ್ಯಾಕ್ಟ್ ಮಾಡುತ್ತೆ, ಇದನ್ನೆಲ್ಲ ನಾವು ತಿಳ್ಕೊಳ್ಳೋಣ. 11ನೇ ಮನೆ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.